ದೂರ, ಸುಮಾರು ದೂರ, ರಾಯಚೂರು, ಗುಲ್ಬರ್ಗ ಎಲ್ಲ ಎಲ್ಲಿ ಎಲ್ಲೆಲ್ಲಿದೆ ಈ ಒಂದು ದೇಶ, ಎಲ್ಲಾ ದೇಶ ಸುತ್ತ ಕೊಡ್ತಾ ಬಂದಿದ್ದಾರೆ. ಅಭಿವೃದ್ಧಿ ಸಂಘ ಅಂತ ಇವತ್ತೇನು ಕೊಡ್ತಾ ಬಂದಿದ್ದಾರೆ, ಎಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇದೆ. ಪ್ರತಿಯೊಂದು ಎಲ್ಲ ವಿವರಣೆ ಮಾಡಿದ್ರು ಅವಾಗ್ಲೇ ನಮ್ಮ ಸ್ನೇಹಿತರು, ಎಷ್ಟು ವಿವರಣೆ ಮಾಡಿದ್ರು ಪ್ರತಿಯೊಂದಕ್ಕೂ, ಮಠ ಮಾನ್ಯಗಳಿಗಿರ್ಬೋದು, ಮತ್ತೆ ಒಂದು ಸಮುದಾಯ ಭವನಕ್ಕಿರ್ಬೋದು. ನಿಜವಾಗ್ಲೂ ಹೇಳ್ತೀನಿ, ನಾನು ಒಂದು ಏನು ಎಸ್ಟಿಮೇಷನ್ ತಗೊಂಡು ಕೊಟ್ಟಾಗ ನಮಗೂ ಕೂಡ ಹಣ ಕೊಟ್ಟು ಕಳಿಸಿದ್ದಾರೆ. ಇವತ್ತು ಕ್ಷೇಮಾಭಿವೃದ್ಧಿ ಸಂಘದ ಒಂದು ಮುಖಾಂತರ ಅವ್ರನ್ನ ಕಳಿಸಿ ನೋಡಿ, ಇವತ್ತು ನಮ್ಮ ಶ್ರೀಮಠದಲ್ಲಿ ಅವ್ರು ಏನೇ ಕಾರ್ಯಕ್ರಮ ಮಾಡ್ಲಿ, ಆ ಒಂದು ನಮ್ಮ ಮಠದಲ್ಲಿ ಅವ್ರಿಗೆ ಮೀಟಿಂಗ್ ಇರ್ಬೋದು, ಒಂದು ಮಧ್ಯ ಒಂದು ಶಿಬಿರ ಮಾಡ್ಕೊಳ್ತಾರೆ, ಏನು ಕುಡ್ತಾ ಬಿಡಿಸುವಂತದ್ದು. ನಿಜವಾಗ್ಲೂ ನಿಮ್ ಮನೇಲಿ ಸ್ವಂತ ಹೆಂಡತಿ, ಸ್ವಂತ ತಾಯಿ, ಸ್ವಂತ ಮಕ್ಕಳು ಹೇಳಿದ ಮಾತೇ ಕೇಳಲ್ಲ. ಯಾರು ಕುಡಿಯೋ ಕುಡಿಯೋ ಅಂತವ್ರು ಕೇಳ್ತಾರ? ನೀವ್ ಹೇಳಿ ನೋಡೋಣ. ಇವತ್ತು ಇನ್ನೊಂದು ವಾರಕ್ಕೆ ಇನ್ ನಾಳೆ ದಿವಸ ಇನ್ 2 ದಿವಸ ಬಿಟ್ಬಿಡ್ತೀನಿ, ಇವತ್ತು ನನಗೆ 100 ರೂಪಾಯಿ ಕೊಟ್ಬಿಡು, ನಾನು ನಾಳೆ ಬಿಟ್ಬಿಡ್ತೀನಿ ಅಂತಾರೆ. ಆಗ್ಲೇ ತಗೊಳ್ಳಿ, ಇನ್ 2 ದಿವಸ ಹೋಯ್ತು ಅಂದ್ರೆ ಹಬ್ಬಕ್ಕೆ ಕುಡ್ದ್ಬಿಟ್ಟು ಬಿಟ್ಬಿಡ್ತೀನಿ ಅಂತಾರೆ. ಇವತ್ತು ಈ ಧರ್ಮಸ್ಥಳದ ಸಂಘದವರು, ನಿಜವಾಗ್ಲೂ ಗ್ರಾಮಾಭಿವೃದ್ಧಿ ಸಂಘದವರು 15 ದಿವಸ ಒಂದು ವಾರ ಅವರು ಇವತ್ತು ಎಷ್ಟು ಶ್ರಮ ವಹಿಸಿ ಒಂದು ಮಾಡ್ತಾರೆ. ಆ ಮದ್ಯ ವರ್ಜನ ಶಿಬಿರ ಅಂತ ಮಾಡಿ ಕುಡಿಯೋದನ್ನ ಬಿಡಿಸಿ ಎಷ್ಟೋ ಜನ ಇವತ್ತು ಬಿಟ್ಟು ಅವರವರ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ. ನಿಜವಾಗ್ಲೂ ನಿಮ್ಮ ಕುಟುಂಬಕ್ಕೆ ಅವರು ಮಾಡಿರುವಂತ ಒಂದು ಎಷ್ಟು ಕೆಲಸ ಅಂತ ನಾವು ಇವತ್ತು ನೆನಪಿಸ್ಕೊಳ್ಬೇಕಾಗ್ತದೆ. ನಿಜವಾಗ್ಲೂ ನೀವು ಬಿಡ್ಸಕ್ ಆಗದೆ ಇರುವಂತ ಕೆಲಸನ ಅವರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಎಷ್ಟೋ ಸಂಘ ಸಂಸ್ಥೆಗಳು ಕೊಟ್ಟವ್ರೆ, ಊರುಗಳಲ್ಲಿ ಎಷ್ಟೋ ಸಮುದಾಯ ಭವನ ಇರ್ಬೋದು, ಎಷ್ಟೋ ದೇವಸ್ಥಾನಗಳಿಗಿರ್ಬೋದು. ನಾವಲ್ಲಿ ಹೋಗಿ ನೋಡಿದಾಗ, ದರ್ಶನ ಮಾಡ್ಕೊಂಡು ಈ ಕಡೆ ತಿರುಗಿದಾಗ ಅವ್ರ ಆಫೀಸ್ ಮುಂದೆ ಕ್ಯೂನಲ್ಲಿ ನಿಂತಿರ್ತಾರೆ, ಎಲ್ಲ ಅರ್ಜಿಗಳಲ್ಲಿ ಇಟ್ಕೊಂಡು ಎಲ್ಲೆಲ್ಲಿಂದನೋ ಬಂದಿರ್ತಾರೆ. ದೇವಸ್ಥಾನ, ಒಂದು ಸಮುದಾಯ ಭವನ ಆತ ಅಂತ ಅನ್ಕೊಂಡ್ ಬಂದಿರ್ತಾರೆ, ಸುಮಾರು ಕ್ಯೂನಲ್ಲಿ ನಿಂತಿರ್ತಾರೆ. ಎಲ್ಲ ಅರ್ಜಿಗಳನ್ನು ಸ್ವೀಕರಿಸ್ತಾರೆ. ಎಲ್ಲ ಅರ್ಜಿಗಳನ್ನು ಸ್ವೀಕರಿಸಿ ಈ ಸಂಘ ಸಂಸ್ಥೆ ಅವರ ಸಂಘ ಸಂಸ್ಥೆಗಳಿಂದ ಅವ್ರಿಗೆ ಯಾವ ರೀತಿ ಕೊಡ್ಬೇಕು ಅವ್ರನ್ನ ತಲುಪಿಸ್ತಾರೆ. ಹಂಗಾಗಿ ಇಂಥ ಒಂದು ಕಾರ್ಯಗಳನ್ನ ಮಾಡ್ತಾ ಇರುವಂತ ಒಂದು ಈ ಶ್ರೀ ಕ್ಷೇತ್ರಕ್ಕೆ ನಿಜವಾಗ್ಲೂ ಇವತ್ತು ಈತ ಒಂದು ಆಪಾದನೆ ಮಾಡ್ತಾ ಇದಾರಲ್ಲ, ನಿಜವಾಗ್ಲೂ ಎಂತ ವಿಪರ್ಯಾಸ ಅಂತ ನಾವು ತಿಳ್ಕೊಬೋದು. ಇವತ್ತು ಹಿಂದೂ ಈ ಒಂದು ಸನಾತನ ಧರ್ಮವನ್ನು ಒಡಿಬೇಕು ಅಂತ ಎಡಪಂಕ್ತಿಗಳು ಇವತ್ತು ಏನ್ ಮಾಡ್ತಾ ಇದಾರೆ, ಇದನ್ನೆಲ್ಲ ನಮ್ಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ನಿಜವಾಗ್ಲೂ ಇವತ್ತು ಯಾವ್ದನ್ನು ನಾವು ಬಿಡಬಾರ್ದು. ಈ ಉಗ್ರ ಹೋರಾಟವನ್ನು ಮುಂದೆ ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕು. ನಿಜವಾಗ್ಲೂ ನನ್ಗೆ ಎಷ್ಟು ಸಂತೋಷ ಆಗ್ತಾ ಇದೆ ಅಂದ್ರೆ, ನಿಜವಾಗ್ಲೂ ಇಷ್ಟು ಜನ ಇವತ್ತು ಇಲ್ಲಿ ಸೇರಿರುವಂತ ಒಂದು 4,000ರಿಂದ 5,000 ಜನ ಇವತ್ತು ಲಕ್ಷಾಂತರ ಜನ ಸೇರಿ ಈ ಹೋರಾಟವನ್ನು ಧರ್ಮಸ್ಥಳದ ಒಂದು ವೀರೇಂದ್ರ ಹೆಗ್ಗಡೆ ಅವರಿಗೆ ಒಂದು ಹೋರಾಟವನ್ನು ಅಲ್ಲಿಗೆ ಒಂದು ಒಳ್ಳೆ ವಿಚಾರವಾಗಿ ನಾವು ಇದನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನೊಂದು ಎರಡು ಮಾತಿಗೆ ವಿರಾಮ ಕೊಡ್ತೀನಿ.